ವೈದ್ಯರಾದ ಡಾಕ್ಟರ್ ಸುಧೀಂದ್ರ ಬಾಬುಗೆ ತರಾಟೆಗೆ ತೆಗೆದುಕೊಂಡ ಶಾಸಕ. ನಾನು ಕ್ಷೇತ್ರದ ಶಾಸಕನಿದ್ದೇನೆ, ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನರ ಸೇವೆ ಮಾಡುತ್ತಿದ್ದೇನೆ. ಸಮಸ್ಯೆಗಳು ಆದಾಗ ನನ್ನ ಬಳಿ ಹೇಳಬೇಕು, ಅದು ಬಿಟ್ಟು ಆಸ್ಪತ್ರೆ ಬಗ್ಗೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡುತ್ತಿರುವುದು ನಿಮ್ಮ ವೃತ್ತಿಗೆ ಶೋಭೆ ತರುವುದಿಲ್ಲ ಎಂದು ಶಾಸಕ ಎನ್ವೈ ಗೋಪಾಲಕೃಷ್ಣ ಸರ್ಕಾರಿ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಸುಧೀಂದ್ರ ಬಾಬು ಅವರಿಗೆ ತರಾಟೆಗೆ ತೆಗೆದುಕೊಂಡರು.
ಅಲ್ಲ, ಅಲ್ಲಿ ನೋಡ್ಬೋದು ಈಗ.
ಸರಿ, ಗ್ಯಾರಂಟಿ ಮೇಂಟೆನೆನ್ಸ್ ಸರ್, ಇದು ಮೇಂಟೆನೆನ್ಸ್ ಗ್ಯಾರಂಟಿ ಎಷ್ಟು ವರ್ಷ ಇದೆ ಸರ್? ಮತ್ತೆ ಕಾಂಟ್ರಾಕ್ಟು ಮತ್ತೆ ಯಾರು ಎಷ್ಟು ಆಗಿರೋದು?
ಇಲ್ಲ ಸರ್, ಅಲ್ಲ ರೀ, you know who is MLA here? ಅಲ್ಲ, knowing that you are taking complaint, allegations against
sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್, ಖಂಡಿತ ನನಗೆ ಗೊತ್ತಿಲ್ಲ sir.
duty to maintain secrecy
ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ
and being a doctor, at least you should aware of your responsibility.
sir. ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ ಸರ್.
ಮತ್ತೆ ಏನು ಅದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ಸರ್, ಯಾರು ವಿಡಿಯೋ ಮಾಡಿದ್ರು ನನಗೆ ಗೊತ್ತಿಲ್ಲ sir. I am not aware of that. I am doing my duty simply. ಯಾರು ಬೇಕಾದ್ರೆ ಕೇಳಿ, ಸಿನ್ಸಿಯರ್ ಆಗಿ ನಾನು ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಸರ್.
ಬಟ್ ಯಾರು ಮಾಡ ಅಲ್ಲ ಅಷ್ಟು ಅಲ್ರಿ, ಅಲ್ಲಲ್ಲ, ಸ್ವಲ್ಪ ಹೇಳದ್ ಕೇಳ್ರಿ.
ನನ್ನ ಡ್ಯೂಟಿ ನಾನು ಸಿನ್ಸಿಯರ್ ಆಗಿ ಮಾಡ್ತಾ ಇದ್ದೀನಿ
Using such technical word without a doctor, nobody will.
sir. I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ ಮಂಜುನಾಥ್?
ಬೇರೆ ಯಾರು ಇಲ್ಲ ಸರ್. ನಮ್ಮ
ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲಿಸಿದ ಶಾಸಕರು ವೈದ್ಯರ ನಡೆ ಕುರಿತು ಕೆಂಡಾಮಂಡಲವಾದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.